ಹನ್ನೆರಡು ಸಾವಿರ ಏಳ್ನೂರ ಆರು ಆ, ಜನ ವೋಟರ್ ಲಿಸ್ಟ್ ಅಲ್ಲಿ ಇನ್ಕ್ಲೂಷನ್ ಆಗಿತ್ತು last two thousand nineteen general ಎಲೆಕ್ಷನ್ಸ್ಗೆ. ಅದಾದ ಎಲೆಕ್ಷನ್ಸ್ ಏನು ಜನರಲ್ ಎಲೆಕ್ಷನ್ಸ್ ನಡೀತು, ಆಗ ನಮ್ದು ಎಷ್ಟಿತ್ತು ಅಂದ್ರೆ ಮೇಲ್ ಆರು ಲಕ್ಷ ಹನ್ನೆರಡು ಸಾವಿರದ ಮುನ್ನೂರ ಐವತ್ತೆರಡು, ಫಿಮೇಲ್ ಆರು ಲಕ್ಷ ಹದಿನೆಂಟು ಸಾವಿರದ ಆರುನೂರ ಐವತ್ತೊಂದು, ಹನ್ನೆರಡು ಲಕ್ಷದ ಮೂವತ್ತು ಸಾವಿರದ ಮೂರು ಜನರ ನಾವು ವೋಟರ್ ಲಿಸ್ಟ್ ಅಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡಿದ್ವಿ. ಅಂದ್ರೆ ಜನರಲ್ ಎಲೆಕ್ಷನ್ಸ್ ಏನು ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ನಡೀತು, ಹನ್ನೆರಡು ಲಕ್ಷದ ಹನ್ನೆರಡು ಸಾವಿರದ ಏಳ್ನೂರ ಆರು ಜನ ಇದ್ರು. ಈಗ ಲಾಸ್ಟ್ ಜನರಲ್ ಎಲೆಕ್ಷನ್ಸ್ ಅಲ್ಲಿ ಸರಾಸರಿ ಹದಿನೆಂಟು ಸಾವಿರ ಜನನ ಇನ್ಕ್ಲೂಡ್ ಮಾಡ್ಕೊಂಡು ಹದಿನೆಂಟು ಸಾವಿರ ಜನ ಇನ್ಕ್ರೀಸ್ ಆಗಿರ್ತದೆ ಲಾಸ್ಟ್ ಜನರಲ್ ಎಲೆಕ್ಷನ್ಸ್ಗೆ. ಈಗ ಎಂ ಪಿ ಎಲೆಕ್ಷನ್ಸ್ಗೆ ಏನು twenty two one two thousand twenty four ಇವತ್ತು ನಾವು ಪ್ರಚುರ ಪಡಿಸ್ತಿದ್ದೀರಿ. ಇವತ್ತಿಗೆ ನಮ್ಮಲ್ಲಿ ಹನ್ನೆರಡು ಲಕ್ಷ ಎಪ್ಪತ್ತೆಂಟು ಸಾವಿರದ ನೂರ ಎಂಬತ್ಮೂರು, ಅಂದ್ರೆ ಸರಾಸರಿ ನಲ್ವತ್ತೆಂಟು ಸಾವಿರ ಜನ ಇನ್ಕ್ಲೂಡ್ ಮಾಡ್ಕೊಂಡಿರ್ತೀವಿ ನಾವು ನಮ್ಮ ವೋಟರ್ ಲಿಸ್ಟ್ ಅಲ್ಲಿ. ಸೊ ನಿಮಗೆ ಗೊತ್ತಿದ್ದಂಗೆ ಎಲೆಕ್ಷನ್ಸ್ ಮುಗ್ದು, ಜನರಲ್ ಎಲೆಕ್ಷನ್ಸ್ ಮುಗ್ದು, ನೆಕ್ಸ್ಟ್ ಸಿಕ್ಸ್ ಮಂತ್ಸಿಗೆ ಏನಾಗಿದೆ, ಈ ಸಿಕ್ಸ್ ಮಂತ್ಸ್ ಅಲ್ಲಿ ನಾವು ಎಸ್ ಎಸ್ ಆರ್ ಮಾಡಿದ್ರಿ, ಹೌಸ್ ಟು ಹೌಸ್ ಸರ್ವೆ ಮಾಡಿದ್ರಿ, ನಾವು ಪ್ರೊಜೆಕ್ಟ್ ಮಾಡಿದ್ರಿ. ಆ, ಏನು ನಮ್ದು ನೆಕ್ಸ್ಟ್ ಪಾಪ್ಯುಲೇಷನ್ ಎಷ್ಟು ಇನ್ಕ್ರೀಸ್ ಆಗ್ಬೋದು, ಇ ಪಿ ರೇಷಿಯೋ ಎಷ್ಟಾಗುತ್ತೆ, ಜೆಂಡರ್ ರೇಷಿಯೋ ಎಷ್ಟಾಗುತ್ತೆ ಅಂತ ಸರ್ವೆ ಮಾಡಿ, ಹೌಸ್ ಟು ಹೌಸ್ ಸರ್ವೆ ಮಾಡಿದಾಗ ಮನೆ ಮನೆಗೂ ಹೋಗಿ ನಾವು ಪ್ರಚುರ ಪಡಿಸಿರೋದು ಯಂಗ್ ವೋಟರ್ಸ್ನ ಇನ್ಕ್ಲೂಡ್ ಮಾಡಿ ಅಂತ. ಆ ರೀತಿ ನಾವು ಯಂಗ್ ವೋಟರ್ಸ್ ಇನ್ಕ್ಲೂಡ್ ಮಾಡ್ಕೊಂಡಿದ್ರಿ. ನಮ್ qualifying date for young voter was ಈ ತಿಂಗಳಲ್ಲಿ ಒನ್ ಒನ್ ಟ್ವೆಂಟಿ ಫೋರ್ ಇತ್ತು. ಯಂಗ್ ವೋಟರ್ಸ್ ಜೊತೆಗೆ ನಮ್ದು ಸರಾಸರಿ ಯಂಗ್ ವೋಟರ್ಸ್ ಜೊತೆಗೆ ನಮ್ದು ಸರಾಸರಿ ನಲ್ವತ್ತು ಸಾವಿರ ಇನ್ಕ್ಲೂಷನ್ಸ್ ಆಗಿರುತ್ತೆ. ಹೆಲ್ತಿ ವೋಟರ್ ಲಿಸ್ಟ್ ಅಂತ ಏನಿದೆಯೋ ಅದು ಕೋಲಾರ ಡಿಸ್ಟಿಕ್ ತುಂಬಾ ಹೆಲ್ತಿ ವೋಟರ್ ಲಿಸ್ಟ್ ಇದೆ. ಯಾಕಂದ್ರೆ ನಾವೇನ್ ಸರ್ವೆ ನಮ್ಮ ಎ ಇ ಆರ್ ಓಸ್ ಇರ್ಬೋದು, ಏನ್ ನಮ್ಮ ತಹಶೀಲ್ದಾರ್ಸ್ ಇದ್ದಾರೆ, they are visited the fields. ಏನು ನಮ್ದು ಸರ್ವೆ, ಏನು house to house survey dates ಏನಿದೆಯೋ, ಇವನ್ ಮೀ ಏನು ಇ ಆರ್ ಒ, ನಮ್ಮ ಡಿ ಇ ಒ ಮತ್ತೆ A E R Os, we have visited and ನಾವೇ ಪರ್ಸನಲ್ ಆಗಿ we have checked ಒಂದೊಂದು ಮನೆಯಲ್ಲೂ ಈ ತರ ಸರ್ವೆ ಆಗಿದೆಯಾ, ನಮ್ಮ ಬಿ ಎಲ್ ಓಸ್ ಹೋಗಿ ವಿಸಿಟ್ ಮಾಡಿದ್ರಾ, ಫೀಲ್ಡ್ ಆಫೀಸರ್ಸ್ ಹೋಗಿ ಕೆಲಸ ಮಾಡಿದಾರ ಅಂತ. ಪ್ರತಿಯೊಬ್ರು ಫೀಲ್ಡ್ ಆಫೀಸರ್ ಹೋಗಿ they work they. ಮತ್ತೆ ಫಾರ್ಮ್ ಸಿಕ್ಸ್ ಇರ್ಬೋದು, ಫಾರ್ಮ್ ಸೆವೆನ್ ಇರ್ಬೋದು, ಫಾರ್ಮ್ ಏಟ್ ಇರ್ಬೋದು, ಅದನ್ನ ಅವ್ರು ತಗೊಂಡು ಅವ್ರ ವರ್ಕ್ನ ಅವ್ರು ಮಾಡಿದ್ದಾರೆ. ಸೊ ಹಾಗಾಗಿ ಅದ್ರ ಫಲಿತಾಂಶ ಹನ್ನೆರಡು ಲಕ್ಷ ಮೂವತ್ತು ಸಾವಿರ ಏನ್ ಹೋದ ವರ್ಷ ಇತ್ತು, ಇವತ್ತು ನಮ್ದು ಹನ್ನೆರಡು ಲಕ್ಷ ಎಪ್ಪತ್ತೆಂಟು ಸಾವಿರದ ನೂರ ಎಂಬತ್ಮೂರು ಜನ ನಾವು ಇನ್ಕ್ಲೂಡ್ ಮಾಡ್ಕೊಂಡಿದ್ದೀವಿ. ಸೊ ಹೆಲ್ತಿ ವೋಟರ್ ಲಿಸ್ಟ್ ನಮ್ದು ಎಲೆಕ್ಷನ್ ಕಮಿಷನ್ ಇಂದ ಪ್ರತಿ ವಿ ಸಿ ನಡೆದಾಗ್ಲೂ ಪ್ರತಿ ಡಿಸ್ಟಿಕ್ ಅಲ್ಲೂ ಇ ಪಿ ರೇಷಿಯೋ ಇಷ್ಟಿದೆ, ಜೆಂಡರ್ ರೇಷಿಯೋ ನಿಮ್ದು ಇಷ್ಟಿದೆ. ಈಗ ಈ ಜೆಂಡರ್ ರೇಷಿಯೋ ಬಂದಾಗ ಸ್ಟೇಟ್ ಆವ್ರೇಜ್ ನಮ್ದು ಏನಿದೆ ಒಂಬೈನೂರ ತೊಂಬತ್ತೇಳು, ಈಗ ನಮ್ದು ಜೆಂಡರ್ ರೇಷಿಯೋ ಸಾವಿರದ ಇಪ್ಪತ್ತಿದೆ. So we are near to it. ನಮ್ದು ಎಲ್ಲೋ ಒನ್ ಪರ್ಸೆಂಟ್ ಇಂದ ಏನು ನಮ್ದು ರೇಷಿಯೋ ಇದೆಯೋ ಅದಕ್ಕೆ ನಿಯರ್ ಅಲ್ಲಿ ಇದೀವಿ ನಾವು ಪ್ರತಿಯೊಂದರಲ್ಲಿನೂ. ಪ್ರತಿಯೊಂದು ಮೀಟಿಂಗ್ ಅಲ್ಲೂ ಎಕ್ಸೆಪ್ಟ್ ಕೋಲಾರ್ ಇನ್ನೆಲ್ಲ ಡಿಸ್ಟ್ರಿಕ್ಟ್ಸ್ ಅಲ್ಲೂ ಕ್ವೈರೀಸ್ ಇರ್ತಿತ್ತು. ಮಾಡಿದ್ರಿ. ಎಂ ಎಲ್ ಎ ಎಲೆಕ್ಷನ್ಸ್ಗೆ ನಿಮ್ ಕಡೆಯಿಂದ ಯಾವ್ದು ಯಾವ ರೀತಿ ನಮ್ cooperation, M P elections also ನಾವೆಲ್ಲ ಕರ್ನ ನಮ್ಮ ಹಕ್ಕು ಏನು, ವೋಟ್ ಮಾಡೋದು ನಮ್ಮ ಹಕ್ಕು. ಪ್ರತಿಯೊಬ್ರು ಆ, ನೀವು ನನ್ನ ಪ್ರೆಸ್ ಅವರು ಅವತ್ತಿಂದಾನು ನನ್ಗೆ ಸಹಾಯ ಮಾಡಿದ್ದೀರಾ. ಇವತ್ತು ಆ, ಸ್ವಲ್ಪ ಜಾಸ್ತಿ ನೀವು ಪ್ರೆಸ್ ಅವರು. ಲಾಸ್ಟ್ ಟೈಮ್ ನಮ್ದು ಏನು ಎಲೆಕ್ಷನ್ ಕೋಲಾರ ತಾಲೂಕು it was eighty two percent turn over ಇತ್ತು. ಆ ತರ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಅದು ಪ್ರಚುರ ಪಡಿಸೋದಕ್ಕೆ ಮತ್ತೆ ಅವೇರ್ನೆಸ್ ಮೂಡಿಸೋದಕ್ಕೆ. So I expect that voter turn out let let it be more in from ಕನ್ನ ಕೋಲಾರ ಡಿಸ್ಟಿಕ್. ಸೊ ಈ ಸರಿ ತೊಂಬತ್ತು ಪರ್ಸೆಂಟ್ ಮೇಲೆ ಹೋದ್ರೆ ನಾವು ಮಾಡಿರೋ ಕೆಲಸಕ್ಕೂ ಸ್ವಲ್ಪ ನ್ಯಾಯ ಒದಗಿಸ್ದಂಗಿರುತ್ತೆ. ಸೊ ಇದು ಹೇಳ್ತಾ ನಾನು ಎರಡು ಮಾತನ್ನ. ಹತ್ತೊಂಬತ್ತು ಸಾವಿರದ ಐನೂರ ತೊಂಬತ್ತೈದು.
Including all.
Madam, young voter list madam.
ಮೂವತ್ಮೂರು ಸಾವಿರ ಆ್ಯಡ್ ಆಗಿದೆ.
Question
ಆ, ನೀವು ಮೀಡಿಯಾ ಅವರು ಅದು ಹೇಳ್ಬೇಕು, ಕೋಲಾರ ಡಿಸ್ಟಿಕ್ ಅಲ್ಲಿ ಹೈಯೆಸ್ಟ್ ಮೂವತ್ಮೂರು ಸಾವಿರ.
ಮೂವತ್ಮೂರು ಸಾವಿರ ಮೇಡಮ್. ಅಲ್ಲ, ಮೂವತ್ಮೂರು ಸಾವಿರ ಸಿಗ್ಬೇಕು ನೋಡಿ.
ಇಲ್ಲ.
ಕರೆಕ್ಟ್, ಮೂವತ್ಮೂರು ಸಾವಿರ.
ಮುನ್ನೂರ ನಲವತ್ತೊಂಬತ್ತು.
ಓಕೆ.
ಟೋಟಲ್ ಡಿಲಿಷನ್ಸ್ ಹತ್ತೊಂಬತ್ತು ಸಾವಿರದ ಐನೂರ ತೊಂಬತ್ತೈದು. ಅಂಡ್ ನಾವು ಡಿಲಿಷನ್ಸ್ ಇರ್ಬೋದು, ಅಡಿಷನ್ಸ್ ಇರ್ಬೋದು, ಟೇಬಲ್ ಟಾಪ್ ಎಕ್ಸಸೈಸ್ ಮಾಡಿದ್ರಿ. ಪ್ರತಿಯೊಂದು ಚೆಕ್ ಮಾಡಿನೇ we have taken it. And B L O ತಗೊಂಡ್ಬಂದಿದ್ದು ಹಂಗಂಗೆ ನಾವು ತಗೊಳೋದು ಈ ತರ ಇಲ್ಲ. ಟೇಬಲ್ ಟಾಪ್ ಎಕ್ಸಸೈಸ್ ಮಾಡಿರ್ತೀರಿ. ಅಂಡ್ ನಾನು ಇರ್ಬೋದು, ಡಿ ಸಿ ಅವ್ರು ಇರ್ಬೋದು, ರ್ಯಾಂಡಮ್ ಆಗಿ ಕೂಡ ಚೆಕ್ ಮಾಡಿರ್ತೀವಿ. ನಾವು ಅವ್ರ ಮನೆಗಳಿಗೆ ಹೋಗಿನೇ ಚೆಕ್ ಮಾಡಿರ್ತೀರಿ, ಇವ್ರು ಹೇಳಿರೋ ಡೇಟಾ ಸರಿ ಇದೆಯಾ ಅಂತ. ಹತ್ತೊಂಬತ್ತು ಸಾವಿರದ ಐನೂರ ತೊಂಬತ್ತೈದು ಡಿಲಿಷನ್ಸ್, ಅಡಿಷನ್ಸ್ ಇಪ್ಪತ್ತೆಂಟು ಸಾವಿರದ ಮುನ್ನೂರ ನಲವತ್ತೊಂಬತ್ತು ಅಡಿಷನ್ಸ್ ಆಗಿದೆ.
ಅಲ್ಲ, ಈ ಯಂಗ್ ಯಂಗ್ ವೋಟರ್ ಸ್ವಲ್ಪ ಪರ್ಟಿಕ್ಯುಲರ್ ಆಗಿ
Thirty three thousand. Six national political ಪಾರ್ಟೀಸ್ಗೂ ನಾವು ವೋಟರ್ ಲಿಸ್ಟ್ ಕೊಡ್ತಾ ಇದ್ರಿ, ಫೈನಲ್ ವೋಟರ್ ಲಿಸ್ಟ್. ಜೊತೆಗೆ ಅವ್ರಿಗೆ ಸಾಫ್ಟ್ ಕಾಪಿಲಿ ನಾವು ಒಂದು ಸಿ ಡಿ ಕೂಡ ಇಶ್ಯೂ ಮಾಡ್ತಾ ಇದ್ದೀರಿ. ಸೊ ಇದ್ರ ಜೊತೆಗೆ ಲಾಸ್ಟ್ ನಮ್ದು ಡ್ರಾಫ್ಟ್ ವೋಟರ್ ಲಿಸ್ಟ್ ಆದಾಗ ಏನು ಸಂಖ್ಯೆ ಇತ್ತು, last two thousand nineteen elections ಅಲ್ಲಿ ಏನು ಸಂಖ್ಯೆ ಇತ್ತು, ಮತ್ತೆ ಇವಾಗ ಏನಿದೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ.